ಸ್ನೇಹಿತರೆ, welcome back ಎಲ್ಲರಿಗೂ. ಸ್ನೇಹಿತರೆ, ಇವಾಗ ಒಂದು Ashok Leyland ಬಡಾ ದೋಸ್ತಲ್ಲೇ ಒಂದು ಹೊಸ ಗಾಡಿ ಲಾಂಚ್ ಆಗೈತೆ. ಅದು ಯಾವ ಗಾಡಿ ಏನು ಅಂತ ತೋರಿಸ್ತೀನಿ. ಏನಂದರೆ ಅದು ಸ್ವಲ್ಪ ಲೆಂತೆಲ್ಲ ಜಾಸ್ತಿ ಬಿಟ್ಬಿಟ್ಟವ್ರೆ, ವಿಡ್ತೆಲ್ಲ ಸೇಮ್ ಇದೆ. ಇಂಜಿನ್ ಕೆಪಾಸಿಟಿ ಬಂದು i4 ಎಲ್ಲ ಬರುತ್ತಲ್ಲ ನಮಗೆ, ಏನು CC ಇದೆ ಅಷ್ಟೇ. 3 ಸಿಲಿಂಡರು ಮತ್ತು ಗೇರ್ ಬಾಕ್ಸು ಸೇಮ್, ಎಲ್ಲ ಸೇಮ್ ಇದೆ. ಮತ್ತು ಟೈರ್ ಮಾತ್ರ ಚಿಕ್ಕದು ಕೊಟ್ಟವ್ರೆ ನೋಡಿ, ಇಲ್ಲೈತೆ. ಡಿಸ್ಪ್ಲೇನಲ್ಲಿ ಹಾಕಿ ನಿಲ್ಸವ್ರೆ. ನಾನು ಇಲ್ಲಿ ಶೋರೂಮ್ಗೆ ಬಂದಿದ್ನಲ್ಲ, ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲಿ ನೋಡಿ, ಇಲ್ಲಿ ಟೋಟಲ್ಲು ಲೆಂತ್ ಬಂದು 10.8 ಇಂಚಸ್ ಬರುತ್ತಂತೆ ಇದು. ವಿಡ್ತೆಲ್ಲ ಸೇಮ್ ಬರುತ್ತೆ. ಒಳಗಡೆ i5 XL ಬಡ ದೋಸ್ತ್ ಅಂತ ನೋಡಿ ಇಲ್ಲಿ ಕೊಟ್ಟವ್ರೆ. ಒಳಗಡೆ ಓಪನ್ ಇದೆಯಾ? ಸೇಮ್ ಒಳಗಡೆ ಇದು. ಸರ್, AC ಬರುತ್ತಾ? ಹಾಂ, AC ಇದೆಯಾ?
ಬ್ಲೋಯರ್ ಬರುತ್ತೆ.
ಬ್ಲೋಯರ್ AC ಇಲ್ಲ ಅಂದರೆ ಅದಕ್ಕೇನು ಸಪ್ರೇಟ್ ಬರುತ್ತೆ AC ಇದ್ದರೆ?
ಆಪ್ಷನ್ ಇದೆ AC. ಕಂಪ್ರೇಚರ್ ಒಂದು ಆ್ಯಡ್ ಆಗುತ್ತೆ ಅಷ್ಟೇ.
ಅಲ್ಲ, ಇದರಲ್ಲಿ ಇವಾಗ i5 LX ಅದು XL ಅಂತ ಇದೆಯಲ್ಲ, AC ಬಂದರೆ ಏನಾದರೂ ಪ್ಲಸ್ಸು ಮೈನಸ್ಸು?
ಹೌದು, XL ಅಂತ ಬರುತ್ತೆ. ಇದು XL ಅಂತಿದೆ, ಇದು LX ಅಂತ ಬರುತ್ತೆ.
ಹಾಂ, AC ಬಂದರೆ
XL LX ಅಂತ ಬರುತ್ತೆ.
ಓ ಇಲ್ಲಿ LS ಇರೋದು LX ಬರುತ್ತಾ?
LX ಅಂತ.
ಸರಿ ಸರಿ. ಇದು ಆಗಲೇ ಲಾಂಚಾಗಿ ಎಷ್ಟು ದಿವಸ ಆಯಿತು?
ಸೊ 15 ಡೇಸ್ ಆಗುತ್ತೆ.
15 ಡೇಸು. ಸ್ನೇಹಿತರೆ, ಇದು i5 ಬಂದು 2000 ಕೆಪಾಸಿಟಿ ಕೊಟ್ಟವ್ರೆ. ಇದು i4 ಏನಿದೆ ನಿಮಗೆ 1800 ಚಿಲ್ಲರೆ ಏನೋ ಇದೆಯಲ್ಲ ಸರ್?
1800.
ಹಾಂ, 1800, 1800.
ಹ್ಞೂ,
ಹಾಂ, 1800 ಏನಿದೆ ಸೇಮ್ ಅದೇ ಕೊಟ್ಟವ್ರೆ i5 XL. But ಏನಂದರೆ ಲೆಂತ್ ಮಾತ್ರ ಜಾಸ್ತಿ ಇದೆ ಅಷ್ಟೇ. ಒಳಗಡೆ ಎಲ್ಲ ಸೇಮ್ ಬರುತ್ತೆ, ಅದು ಬಿಟ್ಟರೆ ಸೇಮ್ ಇದೆ. ಇದೇನಂದರೆ ಒಂದು ಗಾಡಿ ತೋರಿಸ್ಬೇಕಾಗಿತ್ತು ಅಂತ ನಿಮಗೆ ತೋರಿಸ್ತಾ ಇರೋದಷ್ಟೇ. ಇದು ಪ್ರೈಸಲ್ಲೆಲ್ಲ ಏನಾದರೂ ಡಿಫ್ರೆನ್ಸ್ ಇದೆಯಾ?
ಸೇಮ್ ಆಲ್ಮೋಸ್ಟ್ ಅಷ್ಟೇ ಬರುತ್ತೆ. i5 ಏನಿದೆಯೋ ಅದೇ ರೇಟ್.
i4ಗೆ i5ಗೆ ಸೇಮ್ ಅಮೌಂಟು i5ಗೆ.
170,000 ಡಿಫ್ರೆನ್ಸ್ ಬರುತ್ತೆ. ಹೌದು.
ನೋಡಿ, ಲುಕ್ಕಲ್ಲೆಲ್ಲ ಏನು ಚೇಂಜ್ ಆಗಿಲ್ಲ. ಯಾಕೆ ಈ ಥರ ಸಡನ್ನಾಗಿ ಇವಾಗ ಇಷ್ಟುದ್ದ ಬಿಟ್ಟಿರೋದು ಅಂತ? ಏನು ಸರ್?
ಈ ಟೆಂಟ್ ಹೌಸ್ಗೆ ಲೈಟ್ ವೆಯ್ಟ್ ಗೂಡ್ಸ್ ಬರುತ್ತಲ್ಲ, ಲೈಟ್ ವೆಯ್ಟ್ ಗೂಡ್ಸ್ ಮತ್ತು ಟೆಂಟ್ ಹೌಸ್ಗೆ ಇಂಥದ್ದು ಮಾತ್ರ ಫ್ಯಾಬ್ರಿಕೇಷನ್ ಇಂಥದ್ದಕ್ಕೆಲ್ಲ ಯೂಸ್ ಆಗುತ್ತೆ.
ಹಾಂ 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 ಹಾಂ, ಹೌದಾ? ಓಕೆ. ಟೈರೆಲ್ಲ ನೋಡಿ ಚಿಕ್ಕದೇ ಕೊಟ್ಬಿಟ್ಟವ್ರೆ. i2 ಬರುತ್ತಲ್ಲ, i2 ಗಾಡಿ ಟೈರು ಟ್ಯೂಬ್ಲೆಸ್ಸಾ ಹೆಂಗೆ?
ಹೌದು, 215 ಟೈರ್ಸ್ ಇದೆ. 250 tubeless, tubeless 250 those i2 ಇತ್ತಲ್ಲ, ಸೇಮ್ ಅದೇ ಟೈರು, 15 mm ಥಿಕ್ನೆಸ್ ಜಾಸ್ತಿ ಬರುತ್ತೆ.
ಟ್ಯೂಬ್ಲೆಸ್ಸಾ? ಹಾಂ ಹಾಂ ಹಾಂ, ಟ್ಯೂಬ್ಲೆಸ್ ಟೈರ್ ಬರುತ್ತಂತೆ ನೋಡಿ. ಗಾಡಿ ಉದ್ದ ಇರೋದು ನೋಡಿದ್ರೆ ನನಗೆ ಶಾಕ್ ಆಗೋಯ್ತು. ಒಳಗಡೆ ಬಂದು ನೋಡಿದ ತಕ್ಷಣ ಇದೇನು ಇಷ್ಟುದ್ದ ಸರಿಯಾಗೈತಲ್ಲ ಅಂತ. ನಮ್ಮ ಗಾಡಿ ನಾವೇ 10 ಅಡಿ ಕಟ್ಸಿದ್ದೀವಿ, ಅದಕ್ಕಿಂತ 8 ಇಂಚು ಜಾಸ್ತಿ ಇಲ್ಲಿ ಕೊಟ್ಟವ್ರೆ ನೋಡಿ. 10.8 ಫೀಟ್ ಅಂತ
ಈ ಆಟೋಮೊಬೈಲ್ ಫಸ್ಟ್ ಟೈಮ್ ಈ ಥರ ಲೆಂತ್ ಬಿಟ್ಟಿರೋದು. ಫಸ್ಟ್ ಟೈಮ್, ಫಸ್ಟ್ ಯಾವುದೇ ಕಮರ್ಷಿಯಲ್ ವೆಹಿಕಲ್ ಲೈಲ್ಯಾಂಡಲ್ಲ ಆಟೋಮೊಬೈಲ್ ಎಂಟೈರ್ ಲೈಲ್ಯಾಂಡ್ ಆಟೋಮೊಬೈಲ್ಸ್ ಇದರಲ್ಲಿ ಫಸ್ಟ್ ಟೈಮ್ ಲೆಂತ್ ಬಿಟ್ಟಿರೋದು ಇದೆ ಫಸ್ಟಿಗೆ.
ಲೈಲ್ಯಾಂಡಲ್ಲ. ಹಾಂ ಹಾಂ ಹಾಂ.
ಆಟೋಮೊಬೈಲಲ್ಲೇ ಲೈಲ್ಯಾಂಡ್ ಅವರೇ ಫಸ್ಟ್ ಬಿಟ್ಟಿರೋದಂತೆ ಈ ಇಷ್ಟು ಉದ್ದ ಗಾಡಿನ, ನೋಡ್ಕೊಂಬಿಡಿ ಸ್ನೇಹಿತರೆ. ಅದು ಬಿಟ್ಟರೆ ಇವಾಗ i5ಅಲ್ಲೇ i5 plus ಅಂತ ಬಿಟ್ಟವ್ರೆ, AC ಗಾಡಿ ಅಂತ ಇದು. ನೋಡಿ, ಇದು 15 ದಿವಸ ಆಗೈತೆ ಲಾಂಚಾಗಿ. ಸೇಮ್ ಇದು ಟೈರು ಎಲ್ಲ ಮಾಮೂಲಿ i5 ದೊಡ್ಡ ಗಾಡಿದು ಬರುತ್ತಲ್ಲ, ಅದು ಟೈರ್ ಚಿಕ್ಕದು ಬರುತ್ತೆ, ಇದು ಟೈರ್ ದೊಡ್ಡದು ಬರುತ್ತೆ. ಇದು ಟ್ಯೂಬ್ಲೆಸ್ಸಾ?
ಇಲ್ಲ, 2 ಬರುತ್ತೆ, 2 ಬರುತ್ತೆ.
ಹಾಂ, ಇದು ಟ್ಯೂಬು. ಇದು ಪಾಸಿಂಗ್ ಎಲ್ಲ 2100 ಚಿಲ್ಲರೆ ಏನೋ ಬರುತ್ತೆ ಪಾಸಿಂಗ್ ಎಲ್ಲ.
125K.
ಅಂದರೆ ಇವಾಗ ನಾವು ನಮ್ಮದು i4 LX LS ಅಂದರೆ LX ಅಂದರೆ AC ಗಾಡಿ ಬರುತ್ತೆ. ಇದು i5 plus LX plus, ಬರೀ ಪ್ಲಸ್ಸು.
i5 plus compulsory AC ಗಾಡಿ ಅಂತ ಯಾವುದು ಬರಲ್ಲ.
ಯಾಕೆ LX ಅಂತ ಬಿಡಲಿಲ್ಲ, ಪ್ಲಸ್ ಅಂತ ಬಿಟ್ಟು?
i5 ಪ್ಲಸ್ಸಲ್ಲಿ ಬರೀ AC ಗಾಡಿ ಬರುತ್ತೆ ಅಷ್ಟೇ.
ಅಲ್ಲ, ಈ LX ಅಂತಲೇ ಬಿಡ್ಬೋದಾಗಿತ್ತಲ್ಲ, ಪ್ಲಸ್ ಅಂತ ಬಿಟ್ಟವ್ರೆ ಬರೀ.
ಬರೀ ಅಂತ ಆ ಥರ ಬಂದರೆ ಪ್ಲಸ್ ಅಷ್ಟೇ.
ಅದೇ LX ಅಲ್ಲ, ಪ್ಲಸ್ ಅಷ್ಟೇ, i5 plus.
Plus ಅಂದರೆ ನಿಮ್ಗೇನಂದರೆ ಒಂದು 2000 ಎಬೋ ಇರೋದೆಲ್ಲ ಬರೋದೆಲ್ಲ ನಿಮ್ಗೆ AC ಗಾಡಿ ಕಂಪಲ್ಸರಿ ಗೌರ್ಮೆಂಟ್ ರೂಲ್ಸ್ ಪ್ರಕಾರ.
ಹ್ಞೂ
2000 ಟನ್ನೇಜ್ ಇರೋದೆಲ್ಲ ನಿಮಗೆ AC ಗಾಡಿ ಬರುತ್ತೆ.
ಹ್ಞೂ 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 ಅದೇ ಚೇಂಜಸ್ ಏನಿಲ್ಲ, i5 plus ಅಂತ ಬಿಟ್ಟವರೆಲ್ಲ. ಇದು ಪ್ಲಸ್ ಅಂದರೆ AC ಗಾಡಿ. ಇವಾಗ ನಮ್ಮದೆಲ್ಲ i4 LS ಅಂತಂದರೆ ಮಾಮೂಲಿ AC ಇರಲ್ಲ, LX ಅಂತ ಬಂತು ಅಂದರೆ ಅದರಲ್ಲಿ AC ಇರುತ್ತೆ. ಇದರಲ್ಲಿ i5 ಅಂದರೆ ಬರೀ ಬ್ಲೋವರ್ ಬರುತ್ತೆ, i5 plus ಅಂದರೆ AC, blower ಇರುತ್ತೆ ಮಾಮೂಲಿ i5ನಲ್ಲಿ.
Over with AC.
ಇದರಲ್ಲಿ i5 plus ಅಂದರೆ AC, plus ಅಂದರೆ ಏನಂದರೆ ಬರೀ AC ಅಷ್ಟೇ. ಸೇಮ್ ಫ್ಯೂಚರೆಲ್ಲ ಸೇಮ್ ಇದೆ. ಇಂಜಿನು ಏನು i5ನಲ್ಲಿ ಏನು ಪಾಸಿಂಗ್ ಇದೆಯೋ ಅದೇ, ಮತ್ತು ತೊಟ್ಟಿನೂ ಅಷ್ಟೇ, ವಿಡ್ತು ಲೆಂತು ಎಲ್ಲ ಸೇಮು, ಟೈರು ಅಷ್ಟೇ, ಗೇರ್ ಬಾಕ್ಸು ಎಲ್ಲ ಸೇಮ್ ಬರುತ್ತೆ. i5 plus ಅಂತ ಬಂತು ಅಂದರೆ ನಿಮಗೆ ಒಂದು AC ಒಂದಷ್ಟೇ. ನೋಡಿ ಗಾಡಿ ಒಂದು ಸತಿ ಡಿಸೈನ್ ಎಲ್ಲ ತೋರಿಸ್ಬಿಡ್ತೀನಿ. ಔಟ್ಸೈಡಲ್ಲಿ ಸ್ಟಿಕ್ಕರಿಂಗ್ ಎಲ್ಲ ಮಾಡವ್ರೆ ಮಸ್ತ್. ಈ ಕಡೆನೂ ತೋರಿಸ್ಬಿಡ್ತೀನಿ ಒಂದು.
ಏನು ಬೇಜಾರಿಲ್ಲ ತಾನೆ?
ಈಗಾಗಲೇ ಸೇಲ್ ಆಗಿದೆಯಂತೆ ಗಾಡಿ ಇದು. ಅದು ಬಿಟ್ಟರೆ ನಮ್ಮ ಪಕ್ಕದಲ್ಲೇ ಸಾತಿ ಗಾಡಿ ಸಾತಿ ಗಾಡಿ ಅಂತ ಇದ್ರಿ ನೋಡಿ, ಇಲ್ಲೈತೆ ಸಾತಿ ಗಾಡಿ, ನೋಡ್ಕೊಂಬಿಡ್ರಿ. ಎಷ್ಟು ಸರ್ ಪಾಸಿಂಗ್ ಇದು?
2125 kg bus ಸಾತಿ.
1125 ಪಾಸಿಂಗು.
ಪಾಸ್.
ಮೈಲೇಜಲ್ಲಿ ಎಷ್ಟು ಬರುತ್ತೆ
ಮೈಲೇಜ್ ಇತ್ತು ನಿಮಗೆ 22, 23ವರೆಗೂ ಬರುತ್ತೆ ಸಿಟಿಯಲ್ಲಿ.
ಸಿಟಿನಲ್ಲಿ? ಹೌದಾ?
ನಾವು
ಇದೆಲ್ಲ ಟ್ಯಾಂಕ್ ಎಷ್ಟು ಕೆಪಾಸಿಟಿ?
40 ಲೀಟರ್.
40 ಲೀಟರ್. 5 ಸ್ಪೀಡಾ ಗೇರ್ ಬಾಕ್ಸು?
ಸೇಮ್ ಕಾರ್ ಏನಿದೆ ಸೇಮ್ ಅದೇ ಥರನೇ.
ಹ್ಞೂ. ಇದು ಏನಂದರೆ ಅಗಲ ಎಷ್ಟು ಬರುತ್ತೆ? ಇದು ಸಖತ್ ಅಗಲ ಕಾಣಿಸ್ತೈತಪ್ಪ ನನಗೆ.
ಎಲ್ಲ ಸೇಮ್ 5.3 3 3
5.88? ಹಾಂ, ಅದೇ. ಉದ್ದ ಎಷ್ಟು ಬರುತ್ತೆ?
8.2
ಲೆಂತು ಅಲ್ಲಿಂದ ಇಲ್ಲಿಗೆ 8.2. ಟೈರೆಲ್ಲ JK tyre ಹಾಕವ್ರೆ. ಮತ್ತು ಟ್ಯೂಬ್ಲೆಸ್ಸಾ ಟ್ಯೂಬಾ?
2 plus 2 plus.
ಟ್ಯೂಬ್ಲೆಸ್ಸು. 4 ಬೋಲ್ಟು. ಸೇಲಿಂಗ್ ಇದೆಯಾ ಚೆನ್ನಾಗಿ ಸಾತಿ ಗಾಡಿ? ಏನಾದ್ರು ಪ್ರಾಬ್ಲಮ್ ಇದೆಯಾ?
ಮತ್ತು ಇದರಲ್ಲಿ ಬರೋದು ಬರೀ ನಾರ್ಮಲ್ ಸ್ಟೇರಿಂಗ್ ಬರುತ್ತೆ.
ಹಾಂ ಹಾಂ, ಇದು ಪವರಾ?
ನಾರ್ಮಲ್ ಸ್ಟೇರಿಂಗ್ ಇಲ್ಲ, ನಾರ್ಮಲ್ ಸ್ಟೇರಿಂಗ್ ಇದು ಬರೋದು.
ಹ್ಞೂ, ಟೈಟ್ ಇರುತ್ತೆ ಹಂಗಾರೆ.
ಟೈಟ್ ಇದೆ.
ಒಂದು 500 ಕಿಲೋಮೀಟರ್ ಸ್ವಲ್ಪ ಫ್ರೀ
ಏನಾದ್ರು ಪ್ರಾಬ್ಲಮ್ ಕಾಣಿಸಿದ್ಯಾ ಇದುವರೆಗೂ?
ಇಲ್ಲ, ಯಾವುದೇ ಕಸ್ಟಮರ್ ಮೂವಿಂಗ್ ಪರವಾಗಿಲ್ಲ.
ಮೂವಿಂಗ್ ಇದೆಯಾ ಚೆನ್ನಾಗಿ ಗಾಡಿ? ಸೆನ್ಸರ್ ಗಿನ್ಸರ್ ಇದು ಏನು?
ಆ ಥರ ಏನು ಸೇಮ್ ಹಳೆ ನಿಮ್ಗೆ LS ಗಾಡಿ ಇದೆಯಲ್ಲ, ಸೇಮ್ ಅದೇ ಥರನೇ ಬರುತ್ತೆ.
LS ಗಾಡಿ.
ಹಳೆ ಗಾಡಿ LS ಇತ್ತಲ್ಲ, ಅದೇ ಗಾಡಿನೇ ನಿಮ್ಗೆ ಸೇಮ್.
ಇವಾಗ ಅದು ಬರ್ತಾ ಇದೆಯಾ?
ಅದು ಬರ್ತಾ ಇದೆ LX ಅಂತ, ದೋಸ್ತ್ LX.
ಅಂದರೆ ಇದು ಸ್ವಲ್ಪ ಅದಕ್ಕಿಂತ ಚಿಕ್ಕದ ಥರ ಕಾಣಿಸ್ತೈತಲ್ಲ, ಸೇಮ್ ಹೈಟೆಲ್ಲ ಸೇಮ್ ಬರುತ್ತಾ?
ಹ್ಞೂ, ಇದು ಸಾತಿ ಅಂತ ಮಾಡೋಣ, ದೋಸ್ತ್ LS ಅಂತಿತ್ತಲ್ಲ, ಅದು ದೋಸ್ತ್ XL ಅಂತ ಮಾಡೋರು ಅಷ್ಟೇ. ಅರ್ಧ ಅಡಿಲ್ ಅಂತ XL ಅಂದರೆ ಎಕ್ಸ್ಟ್ರಾ ಲಾರ್ಜ್ ಅಂತ ಬಿಟ್ಟು
ಹಾಂ ಹಾಂ ಹಾಂ. ಹ್ಞೂ, ನೋಡಿ ಈ ಥರ ಇದೆ ಗಾಡಿ. ಇಲ್ಲೆಲ್ಲ ನಿಂತ್ಕೊಂಬಿಟ್ಟೈತೆ, ಇಲ್ಲ ಫ್ರಂಟಲ್ಲಿ ಗಾಡಿ ತೆಗಿಯೋಕ್ಕಾಗುತ್ತಾ ಈಗ? ಓಡಿಸ್ಬಿಟ್ಟು ನೋಡ್ಬೋದಾಗಿತ್ತು.
ತರಿಸ್ತೀನಿ. ನಿಮಗೆ i5 ತರಿಸಲ್ಲ, ಅಲ್ಲೇ ಒಂದು ಸಲ ತರಿಸ್ತೀನಿ ನಿಮ್ಮ ಏರಿಯಾಗೆ ಬಂದು.
ಎಲ್ಲಿಗೆ? ಆಯ್ತು, ತರಿಸ್ತೀರಾ? ಅದು ದೊಡ್ಡ ಗಾಡಿನಾ?
ನಿಮ್ಗೆ ಯಾವ ಗಾಡಿ ತರಿಸಲಿ ಹೇಳಿ, ಅದೇ ಗಾಡಿ ನಾನು ಅಲ್ಲಿ ತರಿಸ್ತೀನಿ.
ಹೌದಾ, ಸರಿ ಆಯ್ತು, ಇದೇ ತರಿಸಿ. ಸಾತಿ ಗಾಡಿನೇ ಒಂದು ಸತಿ ರಿವ್ಯೂ ಮಾಡೋಣ.
ಸಾತಿನೇ ತರಿಸಲ?
ಹ್ಞೂ
ಅದು ತರಿಸ್ತೀನಿ, ಎರಡು ತರಿಸ್ತೀನಿ.
ಹ್ಞೂ.
ಅದೊಂದು ಕಡೆ ಮಾಡೋಣ, ಇದೊಂದು ಕಡೆ ಮಾಡೋಣ.
ಸ್ನೇಹಿತರೆ, ಸುಮ್ಮನೆ ಇವಾಗ ಬಂದಿದ್ನಲ್ಲ, ನಾನು ಸರ್ವಿಸ್ಗೆ ಅಂತ ಬಂದಿದ್ದೆ. ಗಾಡಿ ನೋಡಿ ತೋರಿಸಿದಷ್ಟೇ. ಗಾಡಿ ಹೊಸ ಹೊಸ್ದಾಗಿ ಲಾಂಚ್ ಆಗಿರೋದು ನೋಡಿ. ಇಲ್ಲೈತಲ್ಲ i5 plus, ಅದು XL, ಬಡ ದೋಸ್ತ್ XL, ಅದು ಎರಡು ಹೊಸ್ದಾಗಿ ಲಾಂಚ್ ಆಗಿರೋದು, 15 ದಿವಸ ಆಗೈತೆ ಅಷ್ಟೇ. ನಿಮಗೆ ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾಗಲಿ ಅಂತ ತೋರಿಸಿದಷ್ಟೇ. ಇದ್ರ ಬಗ್ಗೆ ಎಲ್ಲ ನೀಟಾಗಿ ಇನ್ನೊಂದು ಸತಿ ರಿವ್ಯೂ ಮಾಡ್ತೀನಿ. ಸಾತಿ ಗಾಡಿ ಮತ್ತು ಇನ್ನೊಂದು XL ಗಾಡಿ, ಬಡ ದೋಸ್ತ್ XL ಇದೆಯಲ್ಲ, ಹೊಸ್ದಾಗಿ ಲಾಂಚ್ ಆಗೈತಲ್ಲ, ಅದ್ರ ಬಗ್ಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದ.